ಅಧಿಕಾರಿಗಳು ದುರಂಕಾರಿಗಳಾಗಿದ್ದಾರೆ. ಈಗ ತಾನೇ ನಾನು ಹಿರೇಮುರಾಳದಲ್ಲಿ ಕೂಡ ಭೇಟಿ ಕೊಟ್ಟು ಬಂದೆ. ಹಿರೇಮುರಾಳದಲ್ಲಿ ರಾತ್ರಿ 12 ಗಂಟೆಗೆ ಮನೆ ಬಿದ್ದೋಗಿದೆ 4 ಜನರ ಮೇಲೆ.
ಹ್ಞೂ.
ಪಾಪ ಬೋವಿ ಸಮಾಜದ ಕೂಲಿ ಮಾಡೋ ಕುಟುಂಬ ಅದು. ಏನೋ ನಮ್ಮ ಗೋಡೆ ಬಿದ್ದು ಮನೆಯಲ್ಲಿರೋದೆಲ್ಲ ಸಾಮಾನುಗಳೆಲ್ಲ ಮುಚ್ಚೋಗಿದೆ. 4 ಜನ ಮೇಲೆ ಬಿದ್ದಿದೆ. ಗಂಡ, ಹೆಂಡತಿ, ಮಗಳು ಮತ್ತು ಮೊಮ್ಮಗಳು. 12 ಗಂಟೆಗೆ ಜನ ಬಂದು ಔಷಧಿಯಿಂದ ತಕ್ಕೊಂಡಿದ್ದಾರೆ. ಇಂಜುರೀಸ್ ಆಗಿದೆ, ಹೆಡ್ ಇಂಜುರೀಸ್ ಎಲ್ಲ ಆಗಿದೆ. 12 ಗಂಟೆಯಿಂದ ಹಾಸ್ಪಿಟ್ಲಿಗೆ ಸಾಕ್ಸೋಕ್ಕೆ 108 ಆಂಬ್ಯುಲೆನ್ಸ್ಗೆ 108 ಬಾರಿ ಕರೆ ಮಾಡ್ಯಾರ.
ಹ್ಞೂ.
ಕಾಳಿಗೆ ಹೀಗೆ ಮಾಡ್ಯಾರ, ನಾಲ್ಕು ತೊಡಕ್ ಮಾಡ್ಯಾರ, ಮುದ್ದೆ ಬಳಕ್ ಮಾಡ್ಯಾರ, ಒಂದೇ ಒಂದು ಆಂಬ್ಯುಲೆನ್ಸ್ ಬಂದಿಲ್ಲ. ಕೊನೆಗೆ ರಾತ್ರಿ ಯಾವುದೋ ಒಂದು ಆಟೋ ತರಿಸ್ಕೊಂಡು ಅವ್ರನ್ನ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ನಾನು ಈಗ ಹೋಗಿದ್ದೆ ಅಲ್ಲಿ, PDO ಬಿಟ್ಟರು ಒಬ್ಬರು ಇಲ್ಲ.
ಈ ಮಾಧ್ಯಮದವ್ರಿಗೆ ಒಟ್ಟು
ಮಾಧ್ಯಮದ ಸ್ನೇಹಿತರ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ, ಶಾಸಕರಿಗೆ ಕೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ಸರ್ಕಾರ ಇದೆಯಾ ಸತ್ತಿದೆಯಾ ತಾಲೂಕಿನಲ್ಲಿ?
ಹ್ಞೂ.
ಆಮೇಲೆ ತಕ್ಷಣಕ್ಕೆ ಆ ಕುಟುಂಬಕ್ಕೆ ಪರಿಹಾರ ಕೊಡಬೇಕು. ಏನು ತಕ್ಷಣ ಅವ್ನಿಗೆ ಬಾಂಡೆ ಸಾಮಾನು, ಅಡುಗೆ ಮಾಡ್ಕೊಡೋಕೆ ರೇಷನ್ನು, ಇಮ್ಮಿಡಿಯೇಟ್ ಆಗಿ ಒಂದು ಪರಿಹಾರ ವ್ಯವಸ್ಥೆ. ಮನೆ ಬಿದ್ದೋಗಿದೆ, ರಸ್ತೆ ಮೇಲೆ ನಿಂತ್ಕೊಂಡಿದ್ದಾರೆ, ಮಳೆ ಬರ್ತಾ ಇದೆ, ಅವ್ನಿಗೆ ಬೇರೆ ಒಂದು ವ್ಯವಸ್ಥೆಗಳು ಮಾಡ್ಕೊಡ್ಬೇಕು. ಅದು ಸರ್ಕಾರದ್ದು ಜವಾಬ್ದಾರಿ ಕೂಡ. ಫಸ್ಟ್ PDO immediate ಆಗಿ ಆ್ಯಕ್ಷನ್ ತಗೋಬೇಕು.
ಹ್ಞೂ.
ಆಮೇಲೆ ಅವ್ರಿಗೆ ತಕ್ಷಣಕ್ಕೆ ಪರಿಹಾರ ಕೊಡಬೇಕು, ಒಂದಿಷ್ಟು ಕ್ಯಾಶ್ ಬೆನಿಫಿಟ್. ಇದೇನು ಇವ್ರ ಅಪ್ಪನ ಮನೆಯಿಂದ ಕೊಡಲ್ಲ, ಇದು ಸರ್ಕಾರದಲ್ಲಿರ್ತಕ್ಕಂಥ ಅಕೌಂಟ್ಸಲ್ಲಿ ಕೊಡೋದು.
ಯಾವ್ದೋ ಮನೆ ಐತೆ ಅಂತ.
ಅದಕ್ಕೆ ನಿಮ್ಮ ಏನು ಇದರಲ್ಲಿ ನಮ್ಮ NDRF ಅಲ್ಲಿ, SDRF ಅಲ್ಲಿ ನಾರ್ಮ್ಸೇ ಇರ್ತದೆ, ಅಲ್ಲಿ ಕೊಟ್ಟಿಲ್ಲ ಇವತ್ತು. ಇಲ್ಲಿ ನನಗೆ ಬೆಳಗ್ಗೆ ಸುಮಾರು 9:30ಗೆ ನನಗೆ ಫೋನ್ ಮಾಡಿದರು ಸ್ಥಳೀಯರು. ಫೋನ್ ಮಾಡಿ ನಮ್ಮ ಭೀಮಣ್ಣ ರಕ್ಕಸಿದವ್ರು ಫೋನ್ ಮಾಡಿದ್ಮೇಲೆ ನಾನು ಡಾಕ್ಟರ್ ಮೇಟಿಯವ್ರಿಗೆ ಮಾಡಿದೆ. ತಕ್ಷಣ ಎತ್ತಿದ್ರು, ಪಾಪ ಡಾಕ್ಟರ್ಗಳು ಕಳಿಸಿದ್ದಾರೆ. ನಾನು ವೆಟರ್ನರಿ ಡಾಕ್ಟರ್ಗೆ ಅಪ್ರಿಸಿಯೇಟ್ ಮಾಡ್ತೀನಿ. ರೂಲ್ಸ್ ಪ್ರಕಾರ ಫಾರೆಸ್ಟ್ನವನು ಬರಬೇಕು, ಯಾವುದರಿಂದ ಆಗಿದೆ ಸಾವಾಗಿದೆ ಅನ್ನೋದನ್ನು ಅವರು ಕೂಡ ರಿಪೋರ್ಟ್ ಕೊಡಬೇಕು. ಅವನಿಲ್ಲ ಫಾರೆಸ್ಟ್ ಆಫೀಸರು. ಬಹುಶಃ ಬೆಳಗ್ಗೆ ಬಂದೋಗಿದ್ದಾರೆ ಅಂತ ಕೇಳಿದ್ದಾರೆ. ಬಂದಿದ್ರ ಇಲ್ಲ?
ಬಂದಿಲ್ಲ ನೋಡ್ರಿ, ಯಾವನೂ ಬಂದಿಲ್ಲ ಬಂದಿಲ್ಲ.
ನೀವು FIR ಮಾಡಬೇಕು, ಆಮೇಲೆ ಇವರಿಗೆಲ್ಲ ಪರಿಹಾರ ಕೊಡಬೇಕು. ಆ ರೈತನಿಗೆ ತಕ್ಷಣಕ್ಕೆ ಸಹಾಯ ಮಾಡಬೇಕು. ಅವನಿಗೆ ರೈತನಿಗೆ ತಕ್ಷಣಕ್ಕೆ ಸಹಾಯ ಮಾಡಬೇಕು.
ಅದು ಇಲ್ಲಿವರೆಗೂ ಕೂಡ ಒಬ್ಬ PSI, ಇಲ್ಲೇ ಔಟ್ ಪೋಸ್ಟ್ ಇದೆ, ನಿಮ್ಮ ನಾಲ್ತೋಟದಲ್ಲಿ ಔಟ್ ಪೋಸ್ಟ್ ಇದೆ. ಔಟ್ ಪೋಸ್ಟ್ ಪೊಲೀಸರು ಬರ್ಬೇಕು ತಾನೆ, ತಕ್ಷಣ FIR ಮಾಡ್ಬೇಕು ತಾನೆ. ನಾನು ಸ್ವತಃ ತಹಸೀಲ್ದಾರ್ ಹತ್ರ ಮಾತಾಡಿದ್ದೀನಿ, ಈ ವಿಷಯ ಹೇಳಿದ್ದೀನಿ. ತಹಸೀಲ್ದಾರ್ ಸ್ಪಂದನೆ ಮಾಡಿದ್ದಾರೆ. ಅಲ್ಲಿ ಕೂಡ RIನ ಕಳಿಸಿದಾರೆ ಪಾಪ. ತಕ್ಷಣ ಇಲ್ಲಿ ಒಂದು ಬಂದಾನೆ, ಇವನು ಸ್ವಲ್ಪ ಲೀಡ್ರಿಕೆ ಮಾಡ್ತಾನೆ, ಗೊತ್ತಿಲ್ಲ ಇವನು ಕೆಲಸ ಮಾಡ್ತಾನೆ. ಹಾಂ ಹಾಂ ಕೆಲಸ ಮಾಡು, ಲೀಡ್ರಿಕೆ ಮಾಡಿದೆ ಅಂದರೆ ಮತ್ತೆ ಕಷ್ಟ ಆಗ್ತದೆ.
ಏ ಇಲ್ಲ ಸರ್.
ಹಾಂ ಹಾಂ ತಕ್ಷಣ ಈಗ ಅವನಿಗೆ ಪರಿಹಾರ ಕೊಡಿಸ್ಬೇಕು ನಿಮ್ಮ ರೆವಿನ್ಯೂ ಇಲಾಖೆಯಿಂದ, ಅರ್ಥ ಆಯ್ತಾ?
ಎಸ್.
ಅವ್ನ ಕುರಿಗಳಿಗೆ ಬದುಕ್ಸೋದಕ್ಕೆ ಅದಕ್ಕೆ ಏನು ಬೇಕು ಮೇವು ವ್ಯವಸ್ಥೆ ಮಾಡಿಕೊಡ್ಬೇಕು ಅವನಿಗೆ, ಅರ್ಥ ಆಯ್ತಾ?
ತಡ್ರಿ, ಅವ್ರು ಮಾತಾಡ್ತೀರಿ, ಆಮೇಲೆ ಮಾತಾಡ್ತೀರಿ.
ಸರಿ ಸರ್.
ನಿಮ್ಮ ರೂಲ್ಸ್ ಇದೆ ಅದು ಮಾಡೋದು, ನಿಮ್ಮ PDಗಳದು ನಿಮ್ದೆಲ್ಲ ತಕ್ಷಣಕ್ಕೆ ಮಾಡಿಕೊಡ್ಬೇಕು.
ಎಸ್.
ಹಾಂ, ಈಗ FIR ತಗೊಳ್ಳಿ ಅವ್ರದ್ದು.
ಓಕೆ.
ಆಮೇಲೆ ನಿಮ್ಮ ಇದ್ರ ಪ್ರಕಾರ ಏನು ಒಂದು ಕುರಿಗೆ ಎಷ್ಟು 7,000 ಇದೆಯಾ? 7,500 ಒಂದು ಕುರಿಗೆ, ಮರಿ ಇದ್ದರೆ 3,500 ಅಲ್ವಾ? ಅದಕ್ಕೆ ತಕ್ಷಣ ಪರಿಹಾರ ಕೊಡಬೇಕಾಗ್ತದೆ, ಅದನ್ನು ಕೊಡಿ. ಆಮೇಲೆ ಎಷ್ಟು ಕುರಿಗಳು ಕಳೆದೋಗಿದೆ ನೋಡಿ. ಈಗ ಅದು ಗಾಬರಿಯಾಗಿ ಅನೇಕ ಕುರಿಗಳು ಓಡೋಗಿರೋದು ಇರ್ತದೆ.
ಹೌದು.
ಅದು ಎಷ್ಟೆಷ್ಟು ಅವನಿಗೆ ನಷ್ಟ ಆಗಿದೆ ಅನ್ನೋದನ್ನು ಬರ್ಕೊಂಡು ಅದ್ರ ಪ್ರಕಾರ ಅವನಿಗೆ ತಕ್ಷಣ ಪರಿಹಾರ ಕೊಡಬೇಕು. ಮತ್ತು ಮಳೆ ಬರ್ತಾ ಇದೆ, ಕುರಿಗಳು ಬದುಕೋದಕ್ಕೆ ಅವಕ್ಕೆ ಫಾಡರ್ನ ವ್ಯವಸ್ಥೆಗಳು ಮಾಡೋದಕ್ಕೂ ಕೂಡ ನಿಮ್ಗೆ ಸಹಾಯ ಮಾಡೋಕ್ಕಾಗ್ತದೆ, ಅದನ್ನ ಮಾಡಿಕೊಡಿ ಅವರು. ಹೌದಾ ಮೇಡಮ್? ಹಾಂ, ತಾವಿಲ್ಲಿ ನಾಲ್ತೋಟ ಪೋಸ್ಟಲ್ಲಿ ಇದ್ದೀರಾ? ನಾನು ಮಾಧ್ಯಮದವ್ರು ಹೇಳಲಿಕ್ಕೆ ಬಯಸ್ತೇನೆ, ಸಂಪೂರ್ಣವಾಗಿ ಸತ್ತೋಗಿದೆ, ಗಮನದಾಗಿರಲಿ.
ಏ.
ಇಲ್ಲಿ ಯಾರು ಬಂದು ವಿಸಿಟ್ ಕೊಡೋದಲ್ಲ, ಪರಿಹಾರ ಕೊಡಬೇಕು, ತಕ್ಷಣಕ್ಕೆ ಪರಿಹಾರ ಕೊಡಬೇಕು. ವಿಸಿಟ್ ಕೊಡೋದು ಬೇರೆ, ತಕ್ಷಣಕ್ಕೆ ಪರಿಹಾರ ಕೊಡಬೇಕು. ವಿತಿನ್ 24 ಅವರ್ಸ್ ಅಲ್ಲೆಲ್ಲ, ವಿತಿನ್ ವಿಷಯ ಗೊತ್ತಾದ ತಕ್ಷಣನೇ ಫಸ್ಟ್ ಅವನಿಗೆ ಬದುಕಲಿಕ್ಕೆ ಕೊಟ್ಟು ಆಮೇಲೆ ಮುಂದಿನ ಕೆಲಸ ಮಾಡಬೇಕು. ಅದನ್ನು ಕೂಡ ಈ ಸರ್ಕಾರ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾನು ನಿನ್ನೆ ಗಮನದಾಗಿರ್ಲಿ, ನಮ್ಮ ಗೌಡ್ರಲ್ಲಿ ಕುಂಚುಗ್ನೂರಲ್ಲಿ ಒಂದು ಘಟನೆ ಆಯಿತು. ಕುಂಚುಗ್ನೂರು ಘಟನೆ ಬೆಳಗ್ಗೆ 7:30ಗೆ 6:30ಗೆ ಅಮಾವಾಸ್ಯೆ ದಿನ ಎತ್ತುಗಳ ಮೈ ತೊಳೆಯಕ್ಕೆ ಹೋಗ್ಯಾನ ಪಾಪ. ಒಂದು ಎತ್ತು ಮೈ ತೊಳೆದು ಮೇಲ್ಕಟ್ಟೆನೆ, ಇನ್ನೊಂದು ಎತ್ತು ಮೈ ತೊಳೆಯಕ್ಕೆ ಹೋಗಿದ್ದಾನೆ. ಮೊಸಳೆಗಳು ಬಂದ್ಬಿಟ್ಟವು, ಒಂದು ತಂಡನ ಹಿಂಡು ಬಂದ್ಬಿಟ್ಟದು, ಮೊಸಳೆ ಹಿಂಡು. ಅವನ್ ತಕ್ಷಣ ಗಾಬರಿ ಆಗಿಬಿಟ್ಟಾನೆ. ಆಮೇಲೆ ಏನಾಯ್ತು ಯಾರಿಗೂ ಗೊತ್ತಿಲ್ಲ, ಅವನು ಸತ್ತೋಗ್ಬಿಟ್ಟ. ಸತ್ತೋಗಿದ್ದ ವಿಸಿಟ್ ಮಾಡಿ ತಾಲೂಕಾ ಮಟ್ಟದವರು. ನಾನು ಹೋದ್ಮೇಲೆ ಅಲ್ಲಿ DC ಅವ್ರಿಗೆ SPಗೆ ಫೋನ್ ಮಾಡಿದ್ಮೇಲೆ ಇಮಿಡಿಯೇಟಾಗಿ ಬಂದರು. ಅಲ್ಲಿ ನಾನು ಹೋಗೋಕ್ಕಿಂತ ಮುಂಚಿತ ಸ್ಟೋರಿ ಹೆಂಗ್ ಬಿಲ್ಡ್ ಮಾಡ್ತಾ ಇದ್ರು ಅಂತ ಹೇಳ್ತೀನಿ ಮಾಧ್ಯಮದ ಸ್ನೇಹಿತರಿಗೆ. ಅವನು ಕಾಲ್ ಜಾರು ಬಿದ್ದೋಗ್ಬಿಟ್ಟಾನೆ ಅಂತ.
ಅಂದ್ರೆ ಇವ್ರಿಗೆ ಪರಿಹಾರ ಸಿಕ್ಕಿರಬಾರ್ದು ಅವ್ನಿಗೆ. ಆಮೇಲೆ ಮೇಲ್ಗಡೆ 3 ಲಕ್ಷ ಕ್ಯೂಸೆಕ್ಸ್ ನೀರು ಬಿಟ್ಟಿದ್ದಾರೆ ಅವತ್ತು. ಫುಲ್ ಫ್ಲಡ್ ವಾಟರ್ ಬಂದಿದೆ. ಇಲ್ಲ ಸರ್, ಅವನು ಕಾಲ್ ಜಾರಿ ಬಿದ್ದೋಗ್ಬಿಟ್ಟಾನೆ. ಇನ್ಫಾರ್ಮೇಶನ್ ನಾನು ಹೋದ್ಮೇಲೆ ವಾಸ್ತವ ಏನು ಅಂತ ಅಲ್ಲಿ ಕೂತ್ಕೊಂಡಿರೋ ಹೇಳ್ತಾ ಇದ್ದಾನೆ, ಸರ್ ನಾನು ಅವನ ಜೊತೆಗೆ ಇದ್ದೆ, ದರಿಯಪ್ಪ ಅಂತ ಅವನ ಹೆಸರು, ಆ ರೈತ. ಅವನು ಹೇಳ್ತಾ ಇದ್ದ, ನಾನು ಅವನ ಜೊತೆಲೇ ಬಂದ್ವಿ, ಅವನು ಒಂದು ಎತ್ತನ್ನ ಮೈ ತೊಳೆದು ಕಟ್ಟದ, ನಾನು ದೂರ ಇದ್ದೆ, ಇನ್ನೊಂದು ಹೋದಾಗ ಮೊಸಳೆಗಳ ತಂಡ ನೋಡ್ಬಿಟ್ಟು ಅವನು ಗಾಬರಿಯಾಗಿ ನೀರಲ್ಲೇ ಹೋಗ್ಬಿಟ್ಟ. ಅದೇನು ಮೊಸಳೆ ಎಳ್ಕೊಂಡು ಒಳಗೋಯ್ತೋ ಅಥವಾ ಅವನು ಎದುರಿ ಒಳಗಡೆ ನೀರಲ್ಲಿ ಮುಳುಗಿಂದೋ ಗೊತ್ತಿಲ್ಲ ಅಂತ ಅವನು ಹೇಳ್ತಾ ಇದ್ದ. ಅವನಿಗೆ ಕೈ ಮೇಲೆಲ್ಲ ಗಾಯ ಆಗಿದೆ, ಕೆಲವು ಸಣ್ಣ ಪುಟ್ಟ ಗಾಯಗಳಿದ್ದಾವೆ. ಅವನಿಗೆ ಪರಿಹಾರ ಕೊಡ್ಬೇಕಲ್ಲ. ಮೊಸಳೆ ಹಿಡ್ಕೊಂಡು ಹೋದ್ರೆ 20 ಲಕ್ಷ ಪರಿಹಾರ ಬರ್ತದೆ ಆ ಕುಟುಂಬ. NDRF ಅಲ್ಲಿ 5 ಲಕ್ಷ ಪರಿಹಾರ ಕೊಡ್ಬೇಕು. ಆ ರೈತನಿಗೆ ಪರಿಹಾರ ಕೊಡಬಾರ್ದು ಅಂತ ಇವ್ರ ಉದ್ದೇಶ. ನಾನು ಹೋಗಿ ಅಲ್ಲಿ ಅವ್ರನ್ನ ಜಾಡಿಸಿದ ಮೇಲೆ FIR ಆಯಿತು. ಅವ್ರು ಏನು ಕೊಡ್ತಾರೆ ತಗೋ FIR ಅಲ್ಲಿ ಅಂತ ಹೇಳಿದ್ರು. FIR ಆಗಿದೆ, ಪೋಸ್ಟ್ ಮಾರ್ಟಮ್ ನಡೀತಾ ಇದೆ. ಸ್ಥಳೀಯ PSI ಪತ್ರಿಕೆಗೆ ಹೇಳಿಕೆ ಕೊಡ್ತಾನೆ, ಉದಯವಾಣಿ ಪತ್ರಿಕೆಯಲ್ಲಿ ಬಂದಿದೆ. ಏನಂತ, ಆ ಬಾಡಿ ಸಿಕ್ಕಿದೆ, ಬಾಡಿ ಮೇಲೆ ಯಾವುದು ಗಾಯಗಳಿರಲಿಲ್ಲ. ಆ PSIಗೆ ಕನಿಷ್ಠ ಜ್ಞಾನ ಇರಬೇಕು. ಅವನು ಮಾಧ್ಯಮಕ್ಕೆ ಹೇಳಿಕೆ ಕೊಡಕ್ಕೆ ಬರಲ್ಲ. ಅವನು ಯಾರು ಡಾಕ್ಟರ? ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿದೆಯಾ? ಅವನು ಕೌಂಟರ್ ಹೇಳಿಕೆ ಕೊಡ್ತಾನೆ. ಇಂಥ ಅಯೋಗ್ಯ PSI ಈ ತಾಲೂಕಿನಲ್ಲಿ ಇದ್ದಾನೆ. ಅದು ಅವರು FIR ಎಲ್ಲ ಬರೆದಿದ್ದಾರೆ, ಗಾಯ ಆಗಿದೆ ಎಲ್ಲ ಆಗಿದೆ ಅಂತ ಬರೆದಾರೆ.
ನೀವು ಫೋನ್ ಮಾಡಿ 10 ನಿಮಿಷ ಆಯ್ತು ಸರ್.
ಅಂದ್ರೆ ಈ ಪರಿಸ್ಥಿತಿ ಇವತ್ತು ತಾಲೂಕಿನಲ್ಲಿ ಒಂದು ಉದಾಹರಣೆ ಹೇಳಿದೆ ನಾನು ನಿಮಗೆ, ಸಾಕ್ಷಿ ಕೊಡ್ತಾ ಇದ್ದೀನಿ ನಿಮಗೆ, ಸಾಕ್ಷಿ ಕೊಡ್ತಾ ಇದ್ದೀನಿ, ಇಲ್ಲಿನೂ ಕೂಡ ಕೊಟ್ಟಿದ್ದೀನಿ.
ಇಲ್ಲಿ ಬರೀ 4 ಕಿಲೋಮೀಟರ್ ಇನ್ನೂವರೆಗೆ ಬರಲ್ಲ. ಯಾರೋ ಒಬ್ಬರು ಪೊಲೀಸ ಬರಲ್ಲ ಇನ್ನೊಬ್ರು.
ಈಗ ಹೇಳ್ತೇನೆ, ಈಗ ಕಳಿಸ್ತೀನಿ ಸರ್ ಅಂತಾನೆ, ನಿಮ್ಮ ಎದುರಿಗೇನೆ ಮಾತಾಡಿದ್ದೀನಿ.
ಉದ್ಯೋಗ ನಮ್ದೇನು ತಪ್ಪು? ಮಧ್ಯಮ ಖಾಲಿ ಮತ್ತೆ ಹೊಸ ಮಧ್ಯಮ ಹೌದಾ?
ಯಾರು ಇವರು ಸ್ಥಳೀಯವಾಗಿ ಬರ್ತಾರಲ್ಲ ನಿಮ್ಮ ತಲಾಟಿಗಳೆಲ್ಲ, ಏನಪ್ಪಾ ಇಲ್ಲಿ ನೀವು ಡ್ಯಾನ್ಸ್ ಮಾಡಕ್ಕೆ ಪೋಸ್ ಕೊಡಕ್ ಬರೋದಲ್ಲ, ಬಂದ ತಕ್ಷಣ ಇಮಿಡಿಯೇಟ್ ಸಂಬಂಧಪಟ್ಟವ್ರಿಗೆ ಹೇಳ್ಬೇಕು, ಹೇಳಿ ಅಧಿಕಾರಿಗಳು ಕರೆಸಿ ಅವ್ರಿಗೆ ಏನೇನು ಬೇಕೋ ಎಲ್ಲ ಮಾಡ್ಕೊಡ್ಬೇಕು.
ಏ ಹರಿಕತಿ ಇದು ಹೇಳೋದ ಬರ ಬರ ಮತ್ತೆ ಅವ್ರು ಹೇಳೋದು ಇದು ಮಾಡ್ತಾರೆ. ಒಬ್ಬರು
ಅರ್ಥ ಆಯ್ತಾ? ನಿಮ್ಮ ತಹಸೀಲ್ದಾರ್ ಅವ್ರಿಗೆ ರಿಪೋರ್ಟ್ ಮಾಡಬೇಕು, ಇನ್ನೂ ಬಂದಿಲ್ಲ. ಅದು ನೀವು FIR ಮಾಡಿದ್ರೆ ಅವ್ನಿಗೆ ಪರಿಹಾರ ಸಿಗಲ್ಲ. ಸಿಗುತ್ತಾನೆ ಮೇಡಮ್? ಇಲ್ಲ, FIR ಮಾಡಲೇಬೇಕು. FIR ಮಾಡೋಕ್ಕೆ ಇವನಿಗೋಸ್ಕರ ಕಾಯಬೇಕು.
ಈ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು ನೆಮ್ಮದಿ ಇಟ್ಕೊಳ್ಳಿ. ತಾಲೂಕು ಆಡಳಿತ ಸತ್ತೋಗಿದೆ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಜಡ್ಜ್ ಮನೆನೇ ಕಳ್ತನ ಆಗೋಗ್ಬಿಟ್ಟು, ಜಡ್ಜ್ ಮನೆನೇ ಅದು ಎಂತದು, ಹುಡ್ಕೋ ಕಾಲನಿ, VIP colony ಮುದ್ದೇಬಿಹಾಳದಲ್ಲಿ 14ನೇ ಏನು ರಸ್ತೆ, ಅದು ಅಡ್ಡ ರಸ್ತೆಯಲ್ಲಿ ಜಡ್ಜ್ ಮನೆನೇ ಕಳ್ತನ ಮಾಡ್ತಾರೆ ಅಂತಂದ್ರೆ ಈ ಪೊಲೀಸ್ನವ್ರು ಏನ್ ಮಾಡ್ತಾ ಇದಾರೆ ಅಂತ ಯೋಚನೆ ಮಾಡಿ.
ನಮ್ಮ ತಾಲೂಕು ಹೇಳ್ತಾರೆ. ಏನು ಕೆಲಸ ಇರೋದಿಲ್ಲ, ಬರೀ ಅಲ್ಲೇ ಇದ್ದಾರೆ ಇವ್ರು ಮಾತಾಡ್ತಾರೆ ಅಂದ್ರೆ ಗಪ್ಪನೆ ಬದುಕ್ಬಿಟ್ರೆ ಎಡಕ್ಕೆ ಅಂದ್ರೆ
ಇವರು ಇಸ್ಪಟ್ ಕ್ಲಬ್ ನಡೆಸ್ತಾ ಇದಾರೆ.
ಎಲ್ಲರೂ ಬಾಯ್ ಬುದ್ಧಿವಂತರು
ಗಮನದಾಗಿರ್ಲಿ ನಿಮ್ಗೆ. ನನ್ನ ಹತ್ರ ಎಲ್ಲ ರೆಕಾರ್ಡ್ಸ್ ಇದಾವ, ರೆಕಾರ್ಡ್ ಇಂದ ಹೇಳ್ತಾ ಇದ್ದೀನಿ, ಅವ್ನ ರೆಕಾರ್ಡ್ ಹೇಳ್ತಾ ಇದ್ದೀನಿ ನಾನು.
ಎಲ್ಲ ನಾಲೆಜ್ ಇದ್ದಾರೆ ಇದ್ರಲ್ಲಿ. ಕೇಳೋ ಹಕ್ಕು ಕೇಳಬೇಕು.
ಸಂಬಂಧಪಟ್ಟವ್ರಿಗೆ ಎಲ್ಲಿ ಕಳಿಸ್ಬೇಕು ಕಳಿಸಿದೀನಿ. ಇಸ್ಪಟ್ ಕ್ಲಬ್ ನಡೆಸ್ತಾ ಇದ್ದಾನೆ ಇವನು. ಜೊತೆಗೆ ಈ ಒಳದಂಡಿ ಇದೆಯಲ್ಲ, ಈ ಒಳದಂಡಿಗೆ ಹೋದ್ರೆ ಬರೇ ಉಸುಗೊಡಿಸೋದಂದೆ, ಅದನ್ನೆಲ್ಲ ಕಲೆಕ್ಷನ್ ಮಾಡಕ್ಕೆ ಈ ಪೊಲೀಸ್ನವ್ರು ಬಿಜಿ ಇದ್ದಾರೆ. ಜಡ್ಜ್ ಮನೆ ಕಳ್ಳತನ ಆಗಿದೆ ಈಗ, ಅವನ ಮೇಲೆ ಏನ್ action? Law and order follow ಮಾಡ್ತಾ ಇಲ್ವಲ್ಲ, ಅವನ ಮೇಲೆ ಏನೂ ಆಕ್ಷನ್ ಇಲ್ಲ. ಇಷ್ಟಾದ್ರೆ ಅವನಿಗೆ ಬುದ್ಧಿ ಬಂದಿಲ್ಲ. ಇವತ್ತು ಎರಡು ಕಡೆ ಘಟನೆ ಆಗಿದೆ, ಇಲ್ಲಿ ಒಂದು ಕಡೆನೂ ಪೊಲೀಸರು ಬಂದಿಲ್ಲ, ಒಂದು ಕಡೆನೂ FIR ಮಾಡಿಲ್ಲ. ಅಟ್ಲೀಸ್ಟ್ ಇನ್ಸ್ಪೆಕ್ಷನ್ ಮಾಡ್ಬೇಕಾದ್ರೂ ಬರ್ಬೇಕಲ್ಲ, ಅದಕ್ಕೂ ಇಲ್ಲ. ಅದಕ್ಕೆ ನಾನು ಮಾಧ್ಯಮದ ಸ್ನೇಹಿತರಿಗೆ ಹೇಳಿಕ್ ಬಯಸ್ತೇನೆ, ಆಡಳಿತ ಸಂಪೂರ್ಣ ಸತ್ತೋಗಿದೆ. ನಾನು ಶಾಸಕರು ಕೇಳಿಕ್ ಬಯಸ್ತೇನೆ, ನಿಮ್ಮ ಸರ್ಕಾರ ಬದುಕಿದೆಯಾ ಸತ್ತಿದೆಯಾ? ಉತ್ತರ ಕೊಡಿ. ಯಾಕೆಂದ್ರೆ ಇಲ್ಲಿ ಪಾಪ ಬಡವರು ಈ ರೀತಿ ಆದಾಗ ಅವನಿಗೆ ಆರ್ಡರ್ ಕೊಡ್ಬೇಕು ಇಮಿಡಿಯೇಟ್ ಆಗಿ. ಏನಪ್ಪಾ ರೆವಿನ್ಯೂ ನಿಮ್ಗೆ ಟ್ರೈನಿಂಗ್ ಕೊಟ್ಟಿರ್ತಾರೆ ತಾನೆ ನಿಮ್ಗೆಲ್ಲ, ಫ್ಲಡ್ ಬಂದಂತ ಸಂದರ್ಭದಲ್ಲಿ ಏನೇನ್ ಕೊಡ್ಬೇಕು ಅಂತಿದೆ?
ಮೂಲಭೂತ ಸೌಕರ್ಯಗಳು ನೋಡಿ.
ದನಗಳಿಗೆ ಮೇವು ಕೊಡ್ಬೇಕ ಬೇಡ? ಹಾ, ಎಲ್ಲಾನು ಕೂಡ ಕೊಡೋದಕ್ಕೆ ಅವಕಾಶ ಇದೆ, ಅದನ್ನ ಯಾವುದನ್ನು ಒಂದನ್ನು ಕೊಡಲ್ಲ ಇವರು. ನಾನು ಇದನ್ನ ಇಷ್ಟಕ್ಕೆ ಬಿಡಲ್ಲ, ಗಮನಿಸ್ತಾ ಇದ್ದೀನಿ. ಬಹುಶಃ ನನಗನ್ಸ ಮಟ್ಟಿಗೆ ನಾನು ವಿಸಿಟ್ ಮಾಡಿದ್ಮೇಲೆ ಈಗೆಲ್ಲ ಮತ್ತೆ ಸ್ಟಾರ್ಟ್ ಆಗ್ತದೆ. ಈಗ ಇಲ್ಲದೆ ಹೋದ್ರೆ ಅವ್ರು ಬದುಕಿದಾರೋ ಸತ್ತಿದಾರೋ ಯಾರು ಬರಲ್ಲ.
ಸ್ಪಾಟಲ್ಲಿ ಅದೊಂದು ಸರ್
ಅದಕ್ಕೆ ಈಗ ಅವರು FIR ಮಾಡಿ ನೋಡ, ನೀವು ನಾನು ನಿಮ್ಗೆ ಇಲ್ಲಿರತಕ್ಕಂಥ ನಮ್ಮ ಕಾರ್ಯಕರ್ತರು ಇದ್ದೀರಲ್ಲ, ಆ ನಮ್ಮ ರೈತರು ಯಾರ್ಯಾರು ಇದಾರೆ ನೋಡಿ, ಅವರು ಯಾರು ಇದಾರೆ ಇಲ್ಲಿ?
ನೀವೇ ಇದ್ರಲ್ಲ ಈಗ 4 ಕಿಲೋಮೀಟರ್ ಬರೋಕೆ ಅವ್ರು ಇನ್ನೂರು ಬರಲ್ಲ, ಒಂದು ನೀವು ಸ್ಪಾಟಾಗಿ ನೀವೇ ಮಾಡಿ ಅದೊಂದು ವ್ಯವಸ್ಥೆ. ಭೀಮಣ್ಣ.
ಏ ಭೀಮಣ್ಣ, ಅವ್ನು ಇನ್ನೊಬ್ಬ ಯಾರದ ನೋಡು, ಅವ್ರಿಬ್ಬರಿಗೆ ಅವ್ನು FIR ಮಾಡಿ ಕೊಟ್ಟರೆ ಮಾತ್ರ ನಿಮ್ಗೆ ಪರಿಹಾರ ಬರ್ತದೆ. FIR ಮಾಡ್ಸತ್ತನ ಬಿಡಬೇಡಿ. ಹಂಗೆ ನೀವು FIR ಮಾಡಿಲ್ಲ ಅಂದ್ರೆ ನಾನು ಗಮನಕ್ಕೆ ತೊಗೊಂಬನ್ನಿ, ಸಾಯಂಕಾಲ ಮತ್ತೆ ಬರ್ತೀನಿ ನಾನು. ಅಷ್ಟರೊಳಗೆ ಸರಿ ಆಯ್ತು ಸರಿ, ಇಲ್ಲದೆ ಹೋದ್ರೆ ನಾನು ಮತ್ತೆ ವಿಸಿಟ್ ಮಾಡ್ತೀನಿ. ಅವನಿಗೆ ರೈತನಿಗೆ ನ್ಯಾಯ ಕೊಡಿಸೋವರೆಗೆ ನಾವು ಇಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ತೀವಿ.